ಹಲೋ ಫ್ರೆಂಡ್ಸ್, ಸಿಂಪಲ್ ಸ್ವಾದ ಅಡುಗೆಗೆ ಸ್ವಾಗತ. ಇವತ್ತು ಸಿಂಪಲಾಗಿ ಮೊಟ್ಟೆ ಪಲ್ಯ ಮಾಡೋಣ. ಬೇಕಾಗುವ ಸಾಮಗ್ರಿಗಳು: 2 ಸ್ಪೂನ್ ಧನಿಯಾ, ಬೆಳ್ಳುಳ್ಳಿ ಒಂದು ಗುಡ್ಡೆ, ಒಂದು ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ, ಉಪ್ಪು ರುಚಿಗೆ ತಕ್ಕಷ್ಟು, 1 ಸ್ಪೂನ್ ಜೀರಿಗೆ, 2 ಸ್ಪೂನ್ ಖಾರ ಪುಡಿ, 1 ಸ್ಪೂನು ಗರಂ ಮಸಾಲ, ಸ್ವಲ್ಪ ಎಣ್ಣೆ. 2 ದೊಡ್ಡ ಸೈಜ್ ಈರುಳ್ಳಿ ಹೆಚ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ, 2 ದೊಡ್ಡ ಸೈಜ್ ಟೊಮೆಟೊ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ಲಾಸ್ಟ್ನಲ್ಲಿ ಹಾಕೋದಕ್ಕೆ, ಮೊಟ್ಟೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಹಾಕ್ಕೋಬೇಕು. ಅಷ್ಟರಲ್ಲಿ ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಸಾರಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಜಜ್ಜಿಡ್ಕೋಬೇಕು. ಈಗ ಎಣ್ಣೆ ಬಿಸಿಯಾಗಿದೆ, ಜೀರಿಗೆ ಹಾಕ್ತಾ ಇದ್ದೀನಿ 1 ಸ್ಪೂನು. ಜೀರಿಗೆ ಸ್ವಲ್ಪ ಸಿಡಿಬೇಕು. ಜೀರಿಗೆ ಸಿಡಿದ್ರೆ ಟೇಸ್ಟ್ ಇರುತ್ತೆ, ಇಲ್ಲ ಅಂದರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಜೀರಿಗೆ ಸಿಡಿದ್ಮೇಲೆ ಜಜ್ಕೊಂಡಿರೋ ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕಬೇಕು. ಈಗ ಜಜ್ಕೊಂಡಿರೋ ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕಿದ ತಕ್ಷಣ ಉಪ್ಪು ಹಾಕಿ. ಉಪ್ಪು ಏನಕ್ಕೆ ಹಾಕೋದು ಅಂದರೆ ಈರುಳ್ಳಿ ಬೇಗ ಬೇಯತ್ತೆ, ನೀರು ಬಿಡುತ್ತೆ ಈರುಳ್ಳಿ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ಈರುಳ್ಳಿ ಸಾಫ್ಟ್ ಆಗಬೇಕು, ಪಿಂಕ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸಾಫ್ಟ್ ಆಗಿದೆ. ಈಗ ಟೊಮೆಟೊ ಹಾಕ್ಕೊಳ್ಳೋಣ. ನಾನು 4 ಜನಕ್ಕೆ ಮಾಡ್ತಾ ಇದ್ದೀನಿ. ನೀವು ಜಾಸ್ತಿ ಜನಕ್ಕೆ ಬೇಕಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಬೋದು. ಸ್ವಲ್ಪ ಜನಕ್ಕೆ ಬೇಕು ಅಂದರೆ, ಒಂದಿಬ್ಬರು ಜನಕ್ಕೆ ಬೇಕು ಅಂದರೆ ಕ್ವಾಂಟಿಟಿ ಕಡಿಮೆ ಮಾಡ್ಕೊಬೋದು. ಈಗ ಟೊಮೆಟೊನು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಮುಚ್ಚಿಬಿಟ್ಟು ಬೇಯಿಸೋಣ. ಮುಚ್ಚೋದೇನಕ್ಕೆ ಅಂದರೆ ನೀರು ಬಿಟ್ಟು ಅದರಲ್ಲೇ ನೀರು ಇಳಿದು ಇಳಿದು ಬೇಗ ಬೇಯುತ್ತೆ, ಸಾಫ್ಟ್ ಆಗುತ್ತೆ. ಇಲ್ಲಾಂದರೆ ಬರೀ ಎವಾಪ್ರೇಟ್ ಆಗುತ್ತೆ, ಬಟ್ ತರಕಾರಿ ಇದು ಈರುಳ್ಳಿ ಟೊಮೆಟೊ ಎಲ್ಲ ಬೆಂದಿರಲ್ಲ. ಸೊ ಮುಚ್ಚಿಬಿಟ್ಟು ಬೇಯಿಸೋಣ. ಈಗ ಎಷ್ಟು ಬೆಂದಿದೆ ನೋಡೋಣ. ನೀರು ಬಿಡ್ತಾ ಇದೆ, ಇನ್ನೊಂದು ಸ್ವಲ್ಪ ನೀರು ಬಿಡಬೇಕು, ಇನ್ನೊಂದು 5 ನಿಮಿಷ ಆಗತ್ತೆ. ನಾನು ಮೊಟ್ಟೆ ಪಲ್ಯ ಚಪಾತಿಗೆ ಮಾಡ್ತಾಯಿದ್ದೀನಿ. ಸೊ ಇದು ಬೇಯೋಷ್ಟರಲ್ಲಿ ನಾನು ಚಪಾತಿ ಕಲ್ಸ್ಕೊಂಡ್ಬಿಡ್ತೀನಿ. ನೀವು ದೋಸೆ, ಚಪಾತಿ ಏನೂ ಇಲ್ಲಾಂದರೆ ರೈಸ್ ಜೊತೆಗೆ ಬೇಕಾದ್ರೂ ಕಲ್ಸ್ಕೊಂಡು ತಿನ್ಬೋದು. ಅದು ಬೇಯ್ತಾ ಇರಲಿ, ನೋಡೋಣ ಇನ್ನೊಂದು 5 ನಿಮಿಷ ಬಿಟ್ಟು. ಈಗ ನೋಡೋಣ, ನೀರು ಬಿಟ್ಟಿದೆ ಚೆನ್ನಾಗಿ.
ಈಗ ಗರಂ ಮಸಾಲ, ಧನಿಯಾ ಪುಡಿ, ಖಾರ ಪುಡಿ ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಇವಾಗ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಗಟ್ಟಿ ಆಗಬೇಕು ಗೊಜ್ಜು. ಇನ್ನು ನೀರು ಬಿಟ್ಟಿದೆಯಲ್ಲ, ಅದೆಲ್ಲ ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿಯಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟರೆ ಆಮೇಲೆ ಮೊಟ್ಟೆ ಹೊಡೆದು ಹಾಕೋದು, ಆವಾಗ ಚೆನ್ನಾಗಿರುತ್ತೆ. ಮೊಟ್ಟೆ ಪಲ್ಯ ಎರಡು ಟೈಪ್ ಮಾಡ್ಬೋದು. ನಾನು ಟೊಮೆಟೊ, ಈರುಳ್ಳಿ, ಖಾರ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ಮಾಡ್ತಾರೆ. ಒಬ್ಬೊಬ್ಬರು ಬರೀ ಈರುಳ್ಳಿ ಹಾಕಿ ಮಾಡ್ತಾರೆ, ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಮೊಟ್ಟೆ ಹಾಕಿ ಮಾಡ್ತಾರೆ. ಆವಾಗ ಈ ಕಲರ್ ಬರಲ್ಲ, ಮೊಟ್ಟೆ ನಾರ್ಮಲ್ ವೈಟ್ ಕಲರ್ ಇರುತ್ತೆ. ಇದು ಮಸಾಲೆ ಹಾಕಿ ಮಾಡೋದ್ರಿಂದ ಈ ಕಲರ್ ಬರುತ್ತೆ. ಇಷ್ಟೊತ್ತಿಗೆ ಬೆಂದಿರುತ್ತೆ. ಈಗ ನೀವು ನೋಡ್ದಂಗೆ ಇಲ್ಲಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ, ಎಣ್ಣೆ ಕಾಣಿಸ್ತಾ ಇದೆ. ಇವಾಗ ಉಪ್ಪು ಖಾರ ಸರಿ ಇದೆಯಾ ನೋಡ್ಕೊಳ್ಳಿ. ಉಪ್ಪು ಖಾರ ಸರಿ ಇದ್ದರೆ ಮೊಟ್ಟೆ ಹೊಡೆದು ಹಾಕ್ಬೋದು. ನಾನು ಟೇಸ್ಟ್ ಮಾಡಿದೆ, ನಂದರಲ್ಲಿ ಸ್ವಲ್ಪ ಖಾರ ಕಡಿಮೆ ಇತ್ತು, ಖಾರ ಹಾಕಿದ್ದೀನಿ. ಹಾಗೆ ಅರ್ಶಿನ ಹಾಕಬೇಕಿತ್ತು, ನಾನು ಅರ್ಶಿನ ತೋರ್ಸೋದು ಮರ್ತೆ, ಅರ್ಶಿನ ಹಾಕಿದ್ದೀನಿ. ಈಗ ಟೇಸ್ಟ್ ಸರಿ ಇದೆ. ಮೊಟ್ಟೆ ಹೊಡೆದು ಹಾಕೋಣ. ನೀವು ಮೊಟ್ಟೆನ ಒಂದು ಬಟ್ಲಲ್ಲಿ ಬೇಕಾದರೂ ಹಾಕ್ಕೊಂಡು ಬಗ್ಗಿಸ್ಕೋಬೋದು, ಇಲ್ಲ ಹಾಗೆ ಬೇಕಾದರೂ ಹೊಡೆದು ಹಾಕ್ಬೋದು. ಚಿಪ್ಪೆ ಬಿದೋಗತ್ತೆ ಅಂತ ಭಯ ಇದ್ದರೆ ನಿಮಗೆ ಒಂದು ಬಟ್ಲಿಗೆ ಬಗ್ಗಿಸ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಾಕ್ಬೋದು. ನಾನು ಮೊದಲೇ ಹೇಳ್ದಂಗೆ ನಾನು 4 ಜನಕ್ಕೆ ಮಾಡ್ತಾಯಿದ್ದೀನಿ, ನೀವು ಕ್ವಾಂಟಿಟಿ ನೋಡಿಕೊಂಡು ಮಾಡಿ. ಈಗ ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಮೊಟ್ಟೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಿ, ಸ್ವಲ್ಪ ಬೇಯಲಿ. ಬಟ್ ಅವಾಗವಾಗ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಇದರಲ್ಲಿ ಮತ್ತೆ ಎರಡು ಟೈಪ್ ಮಾಡ್ಬೋದು. ನಿಮಗೆ ಮೊಟ್ಟೆದು ಉಂಡೆ ಗಡ್ಗಡ್ಡೆ ದೊಡ್ಡ ದೊಡ್ಡದಾಗಿ ಸಿಗಬೇಕು ಅಂದರೆ ತುಂಬ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಅದು ಫುಲ್ ಗಟ್ಟಿಯಾಗೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಆವಾಗ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಪುಡಿ ಪುಡಿ ಥರ ಬರುತ್ತೆ. ನಿಮ್ಮ ಚಾಯ್ಸ್ ಅದು, ನಿಮ್ಗೆ ಹೆಂಗೆ ಬೇಕು ನೀವು ಮಾಡ್ಕೊಬೋದು. ನೀವು ಮೊಟ್ಟೆ ಹಾಕೋ ಮುಂಚೆನೇ ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು, ಯಾಕಂದರೆ ಮೊಟ್ಟೆ ಹಾಕಿದ್ಮೇಲೆ ಉಪ್ಪು ಖಾರ ಹಾಕಿದ್ರೆ ಟೇಸ್ಟ್ ಹಿಡಿಯೋದಿಲ್ಲ. ಮತ್ತು ಅವಾಗವಾಗ ಮಿಕ್ಸ್ ಮಾಡೋದು ಮರಿಬೇಡಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಮೊಟ್ಟೆ ಬೇಯೋವರೆಗೂ ಸ್ವಲ್ಪ ಅವಾಗವಾಗ ಮಿಕ್ಸ್ ಮಾಡ್ತಾಯಿರ್ರಿ. ಮೊಟ್ಟೆ ಬೇಗ ಬೆಂದ್ಬಿಡುತ್ತೆ, ಒಂದು 5-6 ನಿಮಿಷ, ಮ್ಯಾಕ್ಸ್ ಟು ಮ್ಯಾಕ್ಸ್ 8 ನಿಮಿಷ ಅಷ್ಟರಲ್ಲಿ ಬೆಂದೋಗತ್ತೆ. ಈಗ ಮೊಟ್ಟೆ ಬೆಂದಿರತ್ತೆ.
ನಿಮಗೆ ಮೊಟ್ಟೆ ಬೆಂದಿದೆ ಅಂತ ಅನ್ಸಿದ್ರೆ, ಆಲ್ಮೋಸ್ಟ್ ಎಲ್ಲ ಬೆಂದ್ಬಿಟ್ಟಿದೆ ಅಂದರೆ ಸ್ವಲ್ಪ ನೀರಿರುತ್ತೆ ಮೊಟ್ಟೆಲಿ. ಅದನ್ನು ಹಾಗೆ ಬಿಟ್ಟರೆ ಅದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಒಂಥರ ಟೇಸ್ಟು ಒಂಥರ ಹಳಸ್ದಂಗೆ ಬರುತ್ತೆ ಟೇಸ್ಟು. ಸೊ ನೀರು ಫುಲ್ಲು ಎವಾಪ್ರೇಟ್ ಆಗಬೇಕು. ಅದಕ್ಕೆ ನೀವು ಬೇಗ ನೀರು ಎವಾಪ್ರೇಟ್ ಮಾಡಬೇಕಂದ್ರೆ ಮುಚ್ಚಳ ತೆಗೆದುಬಿಟ್ಟು ಹಿಂಗೆ ಮಾಡಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿಕೊಂಡ್ರೆ ನೀರೆಲ್ಲ ಇಲ್ಲಿ ಕೆಳಗಡೆ ಇಳಿದು ಎವಾಪ್ರೇಟ್ ಆಗಿಬಿಡುತ್ತೆ ಬೇಗ. ಮೊಟ್ಟೆ ಬೇಗ ಡ್ರೈ ಆಗುತ್ತೆ. ಡ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಆ ನೀರು ನೀರಿದ್ದರೆ ಟೇಸ್ಟ್ ಚೆನ್ನಾಗಿರಲ್ಲ ಮೊಟ್ಟೆದು. ಸೊ ಇದನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಒಂದು 5 ನಿಮಿಷ ಹಿಂಗೆ ಮಾಡಿಬಿಟ್ರೆ ನೀರೆಲ್ಲ ಸ್ವಲ್ಪ ಈ ಥರ ನೀರೆಲ್ಲ ಎವಾಪ್ರೇಟ್ ಆಗುತ್ತೆ. ಇದು ಟೊಮೆಟೊದು ನೀರು, ಈರುಳ್ಳಿದು ನೀರು, ಮೊಟ್ಟೆ ಬೆಂದ ಮೇಲೆ ಸ್ವಲ್ಪ ಮೊಟ್ಟೆದು ಹಂಗಂಗೆ ಬಿಟ್ಟಿರುತ್ತೆ ನೀರು, ಅದೆಲ್ಲ ಎವಾಪ್ರೇಟ್ ಆಗಬೇಕು. ಈಗ ನೀವು ನೋಡ್ದಂಗೆ ನೀರು ಆಲ್ಮೋಸ್ಟ್ ಕಡಿಮೆ ಆಗಿದೆ. ಈಗ ಮಿಕ್ಸ್ ಮಾಡಿಕೊಂಡು ಅದು ಮಿಕ್ಸ್ ಮಾಡಿ ಸ್ವಲ್ಪ ಹಾಗೆ ಎವಾಪ್ರೇಟ್ ಆಗಿಬಿಡುತ್ತೆ. ಮಿಕ್ಸ್ ಮಾಡಿ ಕೊತ್ತಂಬರಿ ಉದುರಿಸ್ಕೊಂಡು ನೀವು ಇನ್ನೊಂದೆರಡು ನಿಮಿಷ ಮಿಕ್ಸ್ ಆಗೋಷ್ಟರಲ್ಲೇ ಎವಾಪ್ರೇಟ್ ಆಗಿಬಿಡುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈ ಕೊತ್ತಂಬರಿ ಹಾಕಿದ್ಮೇಲೆ ಜಾಸ್ತಿ ಬೇಯಿಸ್ಬಾರ್ದು. ಕೊತ್ತಂಬರಿದು ಸ್ಮೆಲ್ ಹಾಗೇ ಇದ್ದರೆ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಗ್ಯಾಸ್ ಆಫ್ ಮಾಡಿ ಮುಚ್ಚಿಬಿಡ್ತೀನಿ. ಮೊಟ್ಟೆ ಪಲ್ಯ ಒಂದೆರಡು ನಿಮಿಷ ಆಮೇಲೆ ಮತ್ತೆ ರೆಡಿ ಆಗುತ್ತೆ. ಚಪಾತಿ ಜೊತೆ ಎಂಜಾಯ್ ಮಾಡ್ಬೋದು. ನೋಡೋಣ ಹೇಗೆ ಬರುತ್ತೆ. ಚಪಾತಿ ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಟೇಸ್ಟ್ ಮಾಡಿ ನೋಡಿ. ನನ್ನ ರೆಸಿಪಿ ಟ್ರೈ ಮಾಡಿ, ನಿಮ್ಮ ರೆಸಿಪಿ ಶೇರ್ ಮಾಡಿ. ಹೇಗೆ ಬಂದಿದೆ ದಯವಿಟ್ಟು ಕಾಮೆಂಟ್ಸ್ನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.